ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೋಸೆ ರೆಸಿಪಿನ ಮಾಡಿ ತಿಳಿಸೋಣ ಅಂತೇಳಿ. ಹೌದು, ಅನೇಕ ಬಾರಿ ದೋಸೆ ಮಾಡಿದ್ದೀವಿ, ಬಟ್ ಇವತ್ತಿನ ಈ ಒಂದು ರೆಸಿಪಿನಲ್ಲಿ ಏನು ವಿಶೇಷ ಅಂತೀರಾ? ಖಂಡಿತ ವಿಶೇಷ ಇದೆ. ಯಾಕೆಂದರೆ ಅನೇಕ ದವಸ ಧಾನ್ಯ ಅಂದರೆ ಬೇಳೆಕಾಳನ್ನು ಉಪಯೋಗಿಸಿ ಮಾಡ್ತಾ ಇರತಕ್ಕಂಥ ದೋಸೆ ಇದು ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಬಹಳ ಉತ್ತಮ, ತುಂಬ ಪ್ರೋಟೀನಿಂದ ಕೂಡಿರತಕ್ಕಂಥ ದೋಸೆ. ಹಾಗಿರೋ ಬನ್ನಿ, ಈ ರೀತಿಯಾದಂಥ ದವಸ ಧಾನ್ಯ ಉಪಯೋಗಿಸಿ ಮಾಡಿದಂಥ ದೋಸೆಗೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೀವು ಸಹ ನೋಡ್ಕೊಳ್ಳೋರಂತೆ. ನೀವು ಈಗಾಗಲೇ ಹೈಲೈಟ್ಸಲ್ಲಿ ನೋಡಿರ್ತೀರ, ಹಲವಾರು ಬೇಳೆಕಾಳನ್ನು ಉಪಯೋಗಿಸ್ತಾ ಇದ್ದೀವಿ ದೋಸೆ ಮಾಡೋದಕ್ಕೆ. ಅದನ್ನೆಲ್ಲ ನೆನೆಸ್ಕೋಬೇಕು. ಅದಕ್ಕೋಸ್ಕರ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ಅರ್ಧ ಕಪ್ ಅಳತೆಯ ನವಣೆ, ಇದನ್ನು ಸಿರಿಧಾನ್ಯ ಅಂತಲೂ ಕರೆಯೋದುಂಟು. ಹಾಗೆ 2 ಟೇಬಲ್ ಸ್ಪೂನಷ್ಟು ಕಡಲೆಕಾಳು, ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಚೆನ್ನಕಾಳು, ಹಾಗೆ 2 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜ, 2 ಟೇಬಲ್ ಸ್ಪೂನಷ್ಟು ಹುರುಳಿಕಾಳು, 2 ಟೇಬಲ್ ಸ್ಪೂನಷ್ಟು ಹಳಸಂದೆ ಕಾಳು, ಹಾಗೆ 2 ಟೇಬಲ್ ಸ್ಪೂನಷ್ಟು ಹೆಸರು ಕಾಳು, 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ 2 ಟೇಬಲ್ ಸ್ಪೂನಷ್ಟು ಹೆಸರು ಬೇಳೆನೂ ಸಹ ಹಾಕಿ, ಮತ್ತು 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, 2 ಟೇಬಲ್ ಸ್ಪೂನಷ್ಟು ಮೈಸೂರು ಬೇಳೆ ಅಂತ ಕರೀತಾರೆ, ಆ ಬೇಳೆನೂ ಸಹ ಹಾಕಿ ಈಗ ಕಂಪ್ಲೀಟಾಗಿ ಈ ಬೇಳೆನೆಲ್ಲ ಒಮ್ಮೆ ತೊಳ್ಕೊಬೇಕಾಗತ್ತೆ. ಈ ರೀತಿ ಬೇಳೆಕಾಳನ್ನೆಲ್ಲ ನೀಟಾಗಿ ಒಮ್ಮೆ ತೊಳೆದಾದ ನಂತರ ಈ ನೀರನ್ನು ಹೊರಚೆಲ್ಲಿ ಶುದ್ಧವಾದಂಥ ನೀರಿಂದ ಮತ್ತೆ ಈ ಕಾಳನ್ನೆಲ್ಲ ನೆನೆಸಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಬೇಳೆಕಾಳನ್ನೆಲ್ಲ ಬಹಳ ನೀಟಾಗಿ ಒಮ್ಮೆ ತೊಳೆದಾಯಿತು. ಈಗ ಬೇಳೆಕಾಳು ಮುಳುಗುವಷ್ಟು ನೀರನ್ನು ಹಾಕಿ ಸರಿಸುಮಾರು 8ರಿಂದ 10 ಗಂಟೆಗಳ ಕಾಲ ಈ ಬೇಳೆಕಾಳನ್ನೆಲ್ಲ ನೆನೆಸ್ಬೇಕಾಗತ್ತೆ. ಅಂದರೆ ನೀವೇನಾದ್ರು ಬೆಳಗಿನ ಉಪಹಾರಕ್ಕೆ ಅಂದರೆ ಬ್ರೇಕ್ಫಾಸ್ಟ್ಗೆ ಈ ಒಂದು ರೆಸಿಪಿನ ತಯಾರು ಮಾಡಬೇಕಂದ್ರೆ ನೈಟೇ ಇದನ್ನೆಲ್ಲ ಓವರ್ ನೈಟು ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ನೀವು ಯಾವುದೇ ಟೈಮಲ್ಲಿ ಈ ದೋಸೆ ಮಾಡಬೇಕಂದ್ರೂ ದೋಸೆ ಮಾಡೋದಕ್ಕೂ 8ರಿಂದ 10 ಗಂಟೆಗಳ ಕಾಲ ಮುಂಚಿತವಾಗಿ ಇದನ್ನೆಲ್ಲ ನೆನೆಸಿಡಬೇಕು. ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡೋಣ. 8ರಿಂದ 10 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಾದ ನಂತರ ನೋಡೋಣ ಯಾವ ರೀತಿಯಾಗಿ ಕಾಳುಗಳು ನೆಂದು ಮೃದುವಾಗಿ ಉಬ್ಬಿರುತ್ತೆ ಅಂತ. ಈಗಿಲ್ಲಿ ಸರಿಸುಮಾರು 8ರಿಂದ 10 ಗಂಟೆಗಳ ಕಾಲ ಅಂದರೆ ಓವರ್ ನೈಟು ಕಂಪ್ಲೀಟಾಗಿ ನೀರಲ್ಲಿ ಕಾಳೆಲ್ಲ ನೆಂದಿರ್ತಕ್ಕಂಥದ್ದು. ನಾವು ಮೊದಲೇ ಕಾಳನ್ನು ನೀಟಾಗಿ ತೊಳೆದಿದ್ವಿ. ಈಗ ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ನೋಡಿ, ಕಾಳುಗಳು ನೆಂದು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತೇಳಿ. ಕಾಳು ಚೆನ್ನಾಗಿ ನೆಂದು ಉಬ್ಬಿರೋದ್ರಿಂದ ಮೃದುವಾಗಿರುತ್ತೆ, ಅಂದರೆ ಸಾಫ್ಟಾಗಿರುತ್ತೆ, ರುಬ್ಬೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಮಿಕ್ಸಿ ಜಾರ್ನ ತಗೊಂಡು ನೀರನ್ನು ಸೋರಿಸಿ ಬರೀ ಕಾಳನ್ನು ಹಾಕ್ಕೋಬೇಕಾಗತ್ತೆ.
ಒಮ್ಮೆಗೆ ಎಷ್ಟಾಗುತ್ತೋ ಅಷ್ಟು ಹಾಕಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಒಂದು 3 ಹಿಡಿ ಆಗುವಷ್ಟು ನೆಂದಂಥ ಕಾಳನ್ನು ಹಾಕಿ ರುಬ್ತಾ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ 1 ಇಂಚಷ್ಟು ಹಸಿ ಶುಂಠಿನ ಹಾಕಿ, ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಕಾಳನ್ನು ಹಾಕಿ ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಬೇಕಾಗತ್ತೆ. ಒಟ್ಟಿನಲ್ಲಿ ನೆಂದಂಥ ಕಾಳನ್ನೆಲ್ಲ ಕಂಪ್ಲೀಟಾಗಿ ರುಬ್ಬಾದ ನಂತರ ದೋಸೆ ಹಾಕೋದಕ್ಕೆ ಹಿಟ್ಟು ಯಾವುದಕ್ಕೆ ಬೇಕೋ ಅದಕ್ಕೆ ರೆಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಮತ್ತೊಂದು ಬಟ್ಲಿಗೆ ನುಣ್ಣಗೆ ರುಬ್ದಂಥ ಕಾಳಿನ ಹಿಟ್ಟನ್ನು ಹಾಕ್ಕೊಳ್ಳೋಣ. ಅದೇ ರೀತಿಯಾಗಿ ಇನ್ನು ಉಳಿದಂಥ ಅಂದರೆ ನೆಂದಂಥ ಕಾಳನ್ನು ಹಾಕಿ ರುಬ್ಕೊಬೇಕಾಗತ್ತೆ. ಸರಿಸುಮಾರು ನಾವು ನೆನೆಸಿರ್ತಕ್ಕಂಥ ಕಾಳನ್ನು 3 ಭಾಗವಾಗಿ ಡಿವೈಡ್ ಮಾಡಿ 3 ಸಾರಿ ರುಬ್ಕೊಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ಚೆನ್ನಾಗಿ ನೆಂದಂಥ ಕಾಳಿಗೆ ಸ್ವಲ್ಪ ನೀರು ಹಾಕಿ ಒಂದು ಅದಕ್ಕೆ ದೋಸೆ ಹಿಟ್ಟನ್ನು ರುಬ್ಬಿರ್ತಕ್ಕಂಥದ್ದು. ಮೊದಲಿಗೆ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಮೊದಲೇ ನಾವು ಶುಂಠಿ ಮತ್ತು ಜೀರಿಗೆನ ಹಾಕಿ ರುಬ್ಬಿದ್ವಲ್ಲ, ಅದು ಸಹ ಹಿಟ್ಟಿನ ಜೊತೆ ಚೆನ್ನಾಗಿ ಬೆರಿಬೇಕು. ನೋಡಿ, ಇಲ್ಲಿ ದೋಸೆ ಹಿಟ್ಟು ಈ ಅದಕ್ಕೆ ಈ ಒಂದು ಕ್ವಾಂಟಿಟಿನಲ್ಲಿ ತಯಾರಾಗಿರ್ತಕ್ಕಂಥದ್ದು. ತಾವು ದೋಸೆನ ಒಟ್ಟಿಗೆ ಮಾಡ್ಕೊಳ್ಳೋದಾದ್ರೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ನಿಮ್ಗೆ ಎಷ್ಟು ಬೇಕೋ ದೋಸೆ ಮಾಡೋದಕ್ಕೆ ಅಷ್ಟು ಹಿಟ್ಟನ್ನು ತೊಗೊಂಡು ಸಪ್ರೇಟಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಮಿಕ್ಕಿದ್ದು ಉಳಿದಂಥ ಹಿಟ್ಟನ್ನು ಫ್ರಿಜ್ಜಲ್ಲಿಟ್ಟು ಬೇಕಾದಾಗ ಯೂಸ್ ಮಾಡ್ಕೋಬೋದು. ನಾವು ಸಹ ಇಲ್ಲಿ ಈಗ ದೋಸೆ ಮಾಡೋದಕ್ಕೆ ಅಂದರೆ ಸರಿಸುಮಾರು ಒಂದು 5 ರಿಂದ 6 ದೋಸೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಸಪ್ರೇಟಾಗಿ ಹಾಕಿ ಅದಕ್ಕೆ ಮಾತ್ರ ಉಪ್ಪು ಹಾಕಿ ಕಲಿಸ್ಕೊಳ್ತೇವೆ. ರುಬ್ದಂಥ ಹಿಟ್ಟಲ್ಲಿ ಕಾಲು ಭಾಗದಷ್ಟು ದೋಸೆ ಮಾಡೋದಕ್ಕೆ ತೊಗೊಂಡಿರ್ತಕ್ಕಂಥದ್ದು. ಈಗ ಆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಬನ್ನಿ, ಈ ರೀತಿ ಮಿಕ್ಸ್ ಮಾಡಿದ ನಂತರ ಈಗ ದೋಸೆನ ಹಾಕಿ ಸಿದ್ಧ ಮಾಡ್ಕೊಳ್ಳೋಣ. ಹಾಗೆ ಮುಕ್ಕಾಲು ಭಾಗದಷ್ಟು ಹಿಟ್ಟು ಏನು ಉಳಿದಿದೆ ಇದನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟು ಬೇಕಾದಾಗ ದೋಸೆನ ಸಿದ್ಧ ಮಾಡ್ಕೊಳ್ತೇವೆ. ಬಟ್ ಏನಂದರೆ ಇದಕ್ಕೆ ಉಪ್ಪಾಕಿ ಕಲಸಿಲ್ಲ, ಆದ ಕಾರಣ ಫ್ರಿಜ್ಜಲ್ಲಿ ಇಡ್ಬೋದು. ಈಗಿಲ್ಲಿ ದೋಸೆನ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಕಾವಲಿನ ಬಿಸಿ ಮಾಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಾವಲಿ ಮೇಲೆ ಸ್ವಲ್ಪ ನೀರನ್ನು ಹಾಕೋಣ. ಈ ರೀತಿ ನೀರನ್ನು ಹಾಕಿ ಒಂದು ಟಿಶ್ಯೂ ಪೇಪರಿಂದ ಒರೆಸ್ಕೊಳ್ಳೋದ್ರಿಂದ ಕಾವು ಒಂದೇ ರೀತಿಯಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಈಗ ದೋಸೆ ಹಿಟ್ಟನ್ನು ಹಾಕಿ ನೀಟಾಗಿ ದೋಸೆ ಶೇಪ್ಗೆ ಮಾಡಿಕೊಂಡ್ರಾಯಿತು. ಬಿಸಿ ಬಿಸಿಯಾಗಿ ಸೂಪರಾಗಿ ದವಸ ಧಾನ್ಯಗಳ ದೋಸೆ ಸಿದ್ಧವಾಗಿಬಿಡುತ್ತೆ. ಈ ದೋಸೆ ಮತ್ತೊಂದು ವಿಶೇಷ ಏನು ಅಂದರೆ, ತಾವು ಬೇಕಾದ್ರೆ ತೆಳ್ಳಗೆ ಹಾಕೋಬೋದು, ಮಂದಕ್ಕೆ ಹಾಕೋಬೋದು, ದೊಡ್ಡದಾಗಿ ಚಿಕ್ಕದಾಗಿ ಯಾವ ರೀತಿ ಬೇಕಾದ್ರೂ ಶೇಪಲ್ಲಿ ದೋಸೆನ ಹಾಕ್ಕೋಬೋದು. ಈಗ ದೋಸೆ ಬೇಯ್ತಾ ಇದೆ, ಮೇಲೇನು ಹಸಿ ಇದೆಯಲ್ಲ ಹಸಿ ಎಲ್ಲ ಹೋಗಬೇಕು. ತದನಂತರ ದೋಸೆನ ಮತ್ತೊಂದು ಕಡೆ ತಿರುಗಿಸಿ ಬೇಯಿಸ್ಕೋಬೇಕಾಗುತ್ತೆ. 2 ನಿಮಿಷಗಳ ಕಾಲ ಈ ದೋಸೆನ ಬೇಯಿಸಬೇಕು. ಒಂದು ಕಡೆ 1 ನಿಮಿಷ, ಮತ್ತೊಂದು ಕಡೆ ಇನ್ನೊಂದು ನಿಮಿಷ. ದೋಸೆ ಒಂದು ಕಡೆ 1 ನಿಮಿಷ ಬೇಯಬೇಕಲ್ವಾ, 30 ಸೆಕೆಂಡು ಚೆನ್ನಾಗಿ ಬೆಂದಿದೆ.
ಈ ಸಮಯದಲ್ಲಿ ಮೇಲೆ ತಮ್ಮ ಇಚ್ಛಾನುಸಾರ ಎಣ್ಣೆನ ಹಾಕಿ ದೋಸೆನ ಬೇಯಿಸ್ಕೋಬೇಕು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಮೊದಲೇ ಹೇಳಿದಾಗೆ ಮೇಲಿರ್ತಕ್ಕಂಥ ಹಸಿ ಎಲ್ಲ ಹೋಗಬೇಕು, ತದನಂತರನೇ ದೋಸೆನ ಮತ್ತೊಂದು ಕಡೆ ತಿರುಗಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಎದ್ದೇಳುತ್ತೆ ಅಂತ. ಅದೇ ರೀತಿಯಾಗಿ ಒಳ್ಳೆ ಬಣ್ಣದಲ್ಲಿ ಒಳ್ಳೆ ಟೆಕ್ಸ್ಚರಲ್ಲಿ ದೋಸೆ ಸಿದ್ಧವಾಗಿರ್ತಕ್ಕಂಥದ್ದು. ದೋಸೆ ಯಾವತ್ತೂ ಈ ರೀತಿ ಹೊಂಬಣ್ಣ ಬರಬೇಕು, ರುಚಿ ಆಗ್ಬೋದು, ಗರಿಗರಿ ಆಗ್ಬೋದು, ಎರಡೂ ಚೆನ್ನಾಗಿರುತ್ತೆ. ದೋಸೆ ನಾವು ಸಾಫ್ಟಾಗೂ ರೆಡಿ ಮಾಡ್ಕೋಬೋದು, ಗರಿಗರಿಯಾಗೂ ಸಿದ್ಧ ಮಾಡ್ಕೋಬೋದು. ಯಾವ ಒಂದು ಮಟ್ಟಕ್ಕೆ ನಾವು ದೋಸೆನ ಬೇಯಿಸ್ತೀವಿ, ಯಾವ ರೀತಿ ಬೇಯಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಈಗ ದೋಸೆ ಎರಡು ಕಡೆನೂ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ದೋಸೆ ಸೂಪರಾಗಿ ಸಿದ್ಧವಾಗಿರ್ತಕ್ಕಂಥದ್ದು. ಬೆಂದಂಥ ದೋಸೆನ ಕಾವಲಿಂದ ಹೊರತೆಗೆಯೋಣ. ಬಿಸಿ ಬಿಸಿನಲ್ಲೇ ಈ ದೋಸೆನ ಸರ್ವ್ ಮಾಡಿ ಟೊಮೆಟೊ ಗೊಜ್ಜು ಅಥವಾ ಒಳ್ಳೆ ಚಟ್ನಿ ಜೊತೆ, ಅದರಲ್ಲೂ ಗಟ್ಟಿ ಚಟ್ನಿ ಜೊತೆ ತಿಂತಾ ಇದ್ರಂತೂ ಈ ದೋಸೆಯ ರುಚಿ ಮತ್ತಷ್ಟು ಹೆಚ್ಚಾಗುತ್ತೆ. ಹಾಗೆಯೇ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಬೇಳೆಕಾಳನ್ನು ಉಪಯೋಗಿಸಿ ಬಹಳ ಆರೋಗ್ಯಭರಿತವಾದಂಥ ಪ್ರೋಟೀನ್ ಹೆಚ್ಚಿರ್ತಕ್ಕಂಥ ದೋಸೆನ ತಯಾರು ಮಾಡೋದು ಅಂತ. ಈ ದೋಸೆ ನೋಡೋದಕ್ಕಾಗ್ಬೋದು, ತಿನ್ನೋದಕ್ಕಾಗ್ಬೋದು, ಹಾಗೆ ದೇಹದ ಆರೋಗ್ಯಕ್ಕಾಗ್ಬೋದು, ಎಲ್ಲದಕ್ಕೂ ಬಹಳ ಉತ್ತಮವಾದಂಥ ದೋಸೆ ಅಂತ ನಾನು ಹೇಳ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಈ dosa recipe ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.